ಏ, ಭಾರಿ ಕೆಲಸ ಬಿಡು. ನಾನೇ ಬಿತ್ತ ನಾನು ನೋಡ್ತೀನಿ. ನಾನೇ ಬಿತ್ತ ನಾನು ನೋಡ್ತೀನಿ.
ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಂದು ಮುಂಜಾನೆ ಜಗಳೂರು ಪಟ್ಟಣದಲ್ಲಿ ಧಾರಾಕಾರ ಮಳೆ. ಇಂದು ಮುಂಜಾನೆ ಸುಮಾರು 5 ಗಂಟೆ ಸಮಯದಲ್ಲಿ ಸುರಿದ ಮಳೆಗೆ ಜಗಳೂರು ಪಟ್ಟಣದ ಬಯಲು ರಂಗಮಂದಿರದ ಬಳಿ ಇರುವ ಇಂದಿರಾ ಕ್ಯಾಂಟೀನ್ ಕಾಂಪೌಂಡ್ ರಸ್ತೆಗೆ ಕುಸಿದು ಬಿದ್ದಿದೆ. ಆ ವೇಳೆ ಯಾವುದೇ ವಾಹನ ಸಂಚಾರ ಇಲ್ಲದೆ ಯಾವುದೇ ಅನಾಹುತ ಸಂಭವಿಸಿದಿಲ್ಲ ಎಂದು ತಿಳಿದು ಬಂದಿದೆ. ದಿಢೀರನೆ ರಸ್ತೆಗೆ ಅಡ್ಡಲಾಗಿ ಬಿದ್ದಿದ್ದ ಕಾಂಪೌಂಡ್ ಅನ್ನು ಸಂಬಂಧಿಸಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ಥಳಕ್ಕೆ ಆಗಮಿಸಿ ತಮ್ಮ ಪೌರ ನೌಕರರೊಂದಿಗೆ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಎಂದು ನಗರದ ಜನತೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ನಮ್ಮ ವಿಡಿಯೋದಲ್ಲಿ ಮೂಡಿಬಂದಿರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಿಸಿ.
ಏ, ಭಾರಿ ಕೆಲಸ ಬಿಡು. ನಾನೇ ಬಿತ್ತ ನಾನು ನೋಡ್ತೀನಿ. ನಾನೇ ಬಿತ್ತ ನಾನು ನೋಡ್ತೀನಿ.